ಯಾರ?
ಇವತ್ತು ಏನು ನಾವು ಒಂದು ನಾಮಿನೇಷನ್ ಹಾಕಕ್ಕೆ ಹಿರಿಯ ಮುಖಂಡರಾದ ಜಿ ಟಿ ದೇವೇಗೌಡರು ಸಾಹೇಬರು ಮತ್ತೆ ಬಿಜೆಪಿ ಪಕ್ಷದಿಂದ ಅರವಿಂದ್ ಲಿಂಬಾವಳಿ ಸಾಹೇಬರು ಅವ್ರ ಜೊತೆ ಕೋಲಾರ ಜೆ ಲೋಕಸಭಾ ಕ್ಷೇತ್ರದ ಎಂಟು ಏನು ಎಂ ಎಲ್ ಎ ಕ್ಯಾಂಡಿಡೇಟ್ಗಳಾದ ಜೆ ಡಿ ಎಸ್ ಪಕ್ಷ ಮತ್ತು M A M A BJP ಪಕ್ಷದ ಎಲ್ಲರೂ ಒಗ್ಗಟ್ಟಾಗಿ ಬಂದು ಏನು ಇವತ್ತು ನಾವು ನಾಮಿನೇಷನ್ ಸಲ್ಲಿಕೆ ಮಾಡಿದ್ದೀವಿ.
ಒಂದ್ ನಿಮಿಷ.
ಈ ಒಗ್ಗಟ್ಟಿಂದನೇ ಚುನಾವಣೆ ನಡೆಸ್ತೀವಿ. ನಾವು ಗೆಲ್ಲೋದಂತೂ ನಾವು ಖಚಿತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಲ್ಲ, ಅವ್ರು ನಾನು ಹುಟ್ಟಿದ್ದು ರಾಯಚೂರಲ್ಲಿ, ಯಾಕಂದ್ರೆ ನಮ್ಮ ತಂದೆ ಡಿ ಸಿ ಆಗಿದ್ರು. ನಾನು ಬೆಳೆದಿದ್ದೆಲ್ಲ ಕೋಲಾರ ಜಿಲ್ಲೆಯಲ್ಲಿ. ನಾನು ಊಟಿಯಲ್ಲೂ ಓದೇ ಇಲ್ಲ, ಊಟಿ ನೋಡಿರೋದು ಒಂದೇ ಸತಿ ನಾನು. ಅವರು ಇದು ಅದೇ ಎಮ್ ಎಲ್ ಎ ಎಲೆಕ್ಷನಲ್ಲೂ ಅದೇ ಹೇಳ್ಕೊಂಡು ಬರ್ತಾನೆ ಇದ್ರು. ಬಟ್ ಅವ್ರಿಗೆ ಅದೇನು ಒಂದು ಅರ್ಥ ಆಗ್ತಾ ಇಲ್ಲ. ಅದೇ ಅಭಿಮಾನ ಜಾಸ್ತಿ ಆಗ್ಬಿಟ್ಟಿದೆ ನನಗೆ. ಪಾಪ ಅವರು ಇಲ್ಲಿಂದ ಕೋಲಾರ ಕ್ಷೇತ್ರದಲ್ಲೇ.
ಈಗ ಅವರು ಇವ್ರಿಗೆ ಕೆಲಸ ಮಾಡ್ತಾರೆ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು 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 nine four four nine five five double two three zero nine four eight one six three eight four four four.